ವಿಜಯಪುರದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಬಿಯರ್ಗೆ ಬೇಡಿಕೆ ಜಾಸ್ತಿ ಇದೆ. ಚಿಲ್ಡ್ ಬಿಯರ್ಗೆ ಮದ್ಯಪ್ರಿಯರಿಂದ ಬೇಡಿಕೆ ಹೆಚ್ಚಾಗ್ತಾ ಇದೆ. ಇದೇ ಮೇ ಹದಿನೇಳರವರೆಗೆ ನಲವತ್ತೆಂಟು ಸಾವಿರ ಬಿಯರ್ ಕೇಸ್ ಮಾರಾಟ ಆಗಿದೆ. ಕಳೆದ ವರ್ಷ ಮೇವರೆಗೂ ಇಪ್ಪತ್ತೈದು ಸಾವಿರ ಬಿಯರ್ ಕೇಸ್ ಮಾರಾಟ ಆಗಿತ್ತು. ಈಗ ಮೇ ಹದಿನೇಳರವರೆಗೆ ನಲವತ್ತೆಂಟು ಸಾವಿರ ಬಿಯರ್ ಕೇಸ್ ಮಾರಾಟ ಆಗಿರುವಂಥದ್ದು. ಸೊ ಒಂದೇ ತಿಂಗಳಲ್ಲಿ ಈ ಒಂದು ಬಿಯರ್ ಮಾರಾಟದಲ್ಲಿ ದುಪ್ಪಟ್ಟು ಹೆಚ್ಚಳ ಆಗಿದೆ. ಸೊ ಕಳೆದ ವರ್ಷ ಮೇ ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ಬಿಯರ್ ಕೇಸ್ ಮಾರಾಟ ಆಗಿದ್ರೆ ಈ ವರ್ಷ ಹದಿನೇಳರವರೆಗೆ ಅಂದರೆ ಮೇ ಹದಿನೇಳರವರೆಗೆ ನಲವತ್ತೆಂಟು ಸಾವಿರ ಬಿಯರ್ ಕೇಸ್ ಮಾರಾಟ ಆಗಿರುವಂಥದ್ದು. ಸೊ ಬಿಸಿಲಿನ ತಾಪಕ್ಕೆ ಮದ್ಯಪ್ರಿಯರಲ್ಲಿ ಈ ಬಿಯರ್ ಬೇಡಿಕೆ ಹೆಚ್ಚಾಗ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಮೇ ತಿಂಗಳು ಅರ್ಧ ತಿಂಗಳಲ್ಲೇ ಈ ಒಂದು ಬಿಯರ್ ಮಾರಾಟದಲ್ಲಿ ಹೆಚ್ಚಳ ಆಗಿದೆ. ಸೊ ಕಳೆದ ಮೇ ತಿಂಗಳಿಗಿಂತ ಈ ವರ್ಷ ಮೇ ಮುಗಿಯುವ ಮುನ್ನವೇ ಮಾರಾಟದಲ್ಲಿ ಭಾರಿ ಹೆಚ್ಚಳವಾಗ್ತಾ ಇದೆ. ಸೊ ಬಿಯರ್ ಹೆಚ್ಚಳದ ಕುರಿತು ಮಾಹಿತಿಯನ್ನು ಕೊಟ್ಟಿದ್ದಾರೆ ವಿಜಯಪುರ ಜಿಲ್ಲಾ ಅಬಕಾರಿ ಉಪ ಆಯುಕ್ತರು ಶಿವಲಿಂಗಪ್ಪ ಬನಹಟ್ಟಿ ಉಪ ಆಯುಕ್ತರು ಅಬಕಾರಿ ವಿಜಯಪುರ ಇವರಿಂದ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಮೇ ಹದಿನೇಳರವರೆಗೆ ನಲವತ್ತೆಂಟು ಸಾವಿರ ಬಿಯರ್ ಕೇಸ್ ಮಾರಾಟ ಆಗಿದೆ ಅಂತೇಳಿ. ಅಂದರೆ ವಿಜಯಪುರದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಳ ಆಗ್ತಾ ಇದೆ. ಇವಾಗ ಈಗ ಇತ್ತೀಚೆಗೆ ಅಂದರೆ ಕಳೆದ ಎರಡು ಮೂರು ದಿನಗಳಿಂದ ಒಂದೆರಡು ಮಳೆ ಅಷ್ಟೇ ಆಗಿದೆ ವಿಜಯಪುರ ಭಾಗದಲ್ಲಿ. ಸೊ ಹಾಗಾಗಿ ಈ ಬಿಯರ್ಗೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ, ಮಾರಾಟ ಅಂತೂ ಹೆಚ್ಚಳ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
ಮೇ ಹದಿನೇಳನೇ ತಾರೀಕುವರೆಗೆ ಹದಿನೆಂಟು ಸಾವಿರದ ಐನೂರ ಐವತ್ತು ಬಾಕ್ಸ್ ಮದ್ಯದ ಪೆಟ್ಟಿಗೆ I M L ಮತ್ತು ನಲವತ್ತೆಂಟು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಬಿಯರ್ ಸೇಲ್ ಆಗಿದೆ. ಲಾಸ್ಟ್ ಇಯರ್ ಕಂಪೇರ್ ಮಾಡಿ ನೋಡಿದ್ರೆ ಲಾಸ್ಟ್ ಇಯರಲ್ಲಿ I M L whisky ಇದು ಎಲ್ಲ ಎಪ್ಪತ್ತು ಸಾವಿರದ ಮುನ್ನೂರಿತ್ತು. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಒಂದೂವರೆ ಎರಡು ಸಾವಿರ ಬಾಕ್ಸ್ ಇನ್ನೂ ನಮ್ಮದು ಸೇಲ್ ಕಡಿಮೆ ಇದೆ. ಬಟ್ ಬಿಯರಲ್ಲಿ ವೆದರ್ ವೆದರ್ ತುಂಬ ಹಾಟ್ ಇರೋದ್ರಿಂದ ಲಾಸ್ಟ್ ಇಯರ್ ಇಪ್ಪತ್ತೈದೂವರೆ ಸಾವಿರ ಬಿಯರ್ ಇತ್ತು. ಅದು ಆದರೆ ಈ ವರ್ಷ ಅದು ಡಬಲ್ ಬಿಯರ್ ಜಾಸ್ತಿ, ನಲವತ್ತೆಂಟು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಬಾಕ್ಸು ಬಿಯರ್ ಸೇಲ್ ಆಗಿದೆ. ಈಗ ಇವಾಗ ಮಳೆ ಆಗ್ತಾ ಇದೆ, ಸ್ವಲ್ಪ ಬಿಯರ್ದು ಬೇಡಿಕೆ ಡೇ ಬೈ ಡೇ ಕಡಿಮೆ ಆಗ್ತಾ ಹೋಗುತ್ತೆ. ಎವ್ರಿ ಏಪ್ರಿಲ್ ಮೇನಲ್ಲಿ ಮೇನಲ್ಲೆಲ್ಲ ಬಿಯರ್ ಜಾಸ್ತಿ ಆಗುತ್ತೆ.
ವೀಕೆಂಡ್ ಅಂದರೆ ಲಾಸ್ಟ್ ಇಯರ್ ಹಾಂ, ಅಷ್ಟು ಪ್ರಮಾಣ.
ವೀಕೆಂಡ್ ತಿಂಗಳದ್ದು ಹೇಳ್ತಾ ಇದ್ದೀನಿ ನಾನು. ಅದು ಹೌದು ಹೌದು. ಅಂದರೆ ಕಾಮನ್ ಆಗಿ ಸೆಕೆ ಇರೋದ್ರಿಂದ ವಿಸ್ಕಿಗಿಂತ ಜಾಸ್ತಿ ಬಿಯರ್ಗೆ ಬೇಡಿಕೆ ಜಾಸ್ತಿ ಬರುತ್ತೆ. ನೀವು ಇನ್ನು ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ, ಚಳಿಗಾಲ ಆಯ್ತು ಅಂದರೆ ಬಿಯರ್ ಬೇಡಿಕೆ ಆಟೋಮೆಟಿಕ್ ಕಡಿಮೆ ಆಗುತ್ತೆ.
ಸರ್, ಈಗ ನಿಮ್ಮಲ್ಲಿ
ಸಂಬಂಧಪಟ್ಟಂಗೆ ಕೆ ಎಲ್ಲ ಅಂಗಡಿಗಳಿಗೂ K S P C L K S P C L depot ಇದೆ ಒಂದು ವಿಜಯಪುರದಲ್ಲಿ.
ಎರಡುನೂರ ಐವತ್ತೇಳು ಶಾಪ್ ಇದೆ ಡಿಸ್ಟಿಕಲ್ಲಿ. ಎಲ್ಲ ಶಾಪ್ಗಳಿಗೂ ಅಲ್ಲಿಂದ ಸರಬರಾಜು ಆಗ್ತದೆ. ಮೂರು ವಾರಕ್ಕಾಗುವಷ್ಟು ಸ್ಟಾಕು ಎಲ್ಲ ಬ್ರ್ಯಾಂಡು ಇಟ್ಟಿರ್ತಾರೆ. ವೆಬ್ ಇಂಡೆಂಟ್ ಇರುತ್ತೆ. ಆನ್ಲೈನಿಂದ ಅವ್ರಿಗೆ ಯಾರು ಲೈಸೆನ್ಸಿ ಯಾವ ಬ್ರ್ಯಾಂಡ್ ಬೇಕೋ ಅದನ್ನು ಆನ್ಲೈನಲ್ಲಿ ಏನು ಸ್ಟಾಕ್ ಇದೆ ಅದು ರೇಷನಿಂಗ್ ಆಗುತ್ತೆ, ಅವ್ರಿಗೆ ಸಫಿಷಿಯೆಂಟ್ ಸ್ಟಾಕ್ ಸಿಗುತ್ತೆ. ಆ, ನಮ್ಮಲ್ಲಿ ಅದನ್ನು ಸ್ಟಾಕ್ ಎಲ್ಲ ಅವೈಲೇಬಲ್ ಎಲ್ಲನೂ ಇರಬೇಕು, ಪರ್ಮಿಟ್ ಎಲ್ಲ ಎಲ್ಲ ಅಂಗಡಿಗಳಿಗೂ ನೀಟಾಗಿ ಹೋಗಬೇಕು ಅನ್ನೋ ಕಾರಣಕ್ಕೆ ನಮ್ಮಲ್ಲೊಬ್ಬರು ಎಕ್ಸೈಸ್ ಆಫೀಸರ್, ಅಲ್ಲೊಬ್ಬರು ಇನ್ಸ್ಪೆಕ್ಟರ್ ಪೋಸ್ಟ್ ಇದೆ, ಅವರು ಅದ್ರ ಬಗ್ಗೆ ನೋಡ್ತಾರೆ. ನಾವು ತಿಂಗಳಲ್ಲಿ ನಾವು ಮ- ನಾವು ನಮ್ಮ ಅಧೀನ ಸಿಬ್ಬಂದಿ ನಾವು ವಿಸಿಟ್ ಮಾಡಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವಾನಂದ್, ಈಗ ಈ ಮದ್ಯಪ್ರಿಯರಿಂದ ಬೇಡಿಕೆ ಹೆಚ್ಚಳ ಆಗ್ತಾ ಇದೆ ಈ ಬಿಯರ್ಗೆ. ಸೊ ಬಿಸಿಲಿನ ತಾಪಮಾನನ ಅಥವಾ ಏನು ಕಾರಣ ಇರ್ಬೋದು ಅಂತೇಳಿ ಮಾರಾಟ ಹೆಚ್ಚಳ ಆಗೋದಕ್ಕೆ?
ಆ, ಖಂಡಿತ ಹೇಮಕುಮಾರ್, ಏನು ಗುಮ್ಮಟ ನಗರಿ ವಿಜಯಪುರದಲ್ಲಿ ಕೂಡ ಕಳೆದ ಬಾರಿ ಏನೋ ಒಂದು ತಾಪಮಾನದ ಪ್ರಮಾಣ ಎಷ್ಟಿತ್ತು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ಬಾರಿ ಫಾರ್ಟಿ ಟೂ ಇಂದ ಫಾರ್ಟಿ ಫೈವ್ ವರೆಗೆ ಏನೋ ಒಂದು ಬಿಸಿಲಿನ ತಾಪ ಇರುವುದರಿಂದ ಸಾಕಷ್ಟು ಜನರು ಕೂಡ ಈ ಒಂದು ಬೀರಿನ ಆ, ಆ, ಅದರದ ಒಂದು ಅನುಭವವನ್ನು ಶ್ರೇಯಿಸಲಿಕ್ಕೆ ದುಪ್ಪಟ್ಟು ಪಟ್ಟು ಹೆಚ್ಚಾಗಿದೆ ಅಂತ ಹೇಳಿ ಅಬಕಾರಿ ಇಲಾಖೆಯ ಉಪ ಆಯುಕ್ತರಾಗಿರ್ತಕ್ಕಂಥ ಶಿವಲಿಂಗಪ್ಪ ಬನಹಟ್ಟಿ ಅವರು ಕೂಡ ಒಂದು ಮಾಧ್ಯಮಕ್ಕೆ ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ಕಳೆದ ವರ್ಷ ಮೇ ತಿಂಗಳಲ್ಲಿ ಆ, ಇಪ್ಪತ್ತೈದು ಸಾವಿರ ಬಿಯರ್ ಕೇಸ್ ಮಾರಾಟವಾಗಿದ್ದರೆ ಈ ವರ್ಷ ಮೇ ಹದಿನೇಳರವರೆಗೆ ನಲವತ್ತೆಂಟು ಸಾವಿರ ಬಿಯರ್ ಕೇಸ್ ಮಾರಾಟವಾಗಿದೆ ಅಂತೆ ಮಾಹಿತಿ ನೀಡಿರುವಂತದ್ದು. ಅಂದ್ರೆ ಕಳೆದ ವರ್ಷ ಏನು ಒಂದು ಬೀರ್ ಕೇಸ್ ಇಪ್ಪತ್ತೈದು ಸಾವಿರ ಆಗಿತ್ತು, ಅದಕ್ಕೆ ಈ ವರ್ಷ ನಲವತ್ತೆಂಟು ಸಾವಿರಕ್ಕೂ ಅಧಿಕ ಬಿಯರ್ ಮಾರಾಟವಾಗಿದೆ. ಇದಕ್ಕೆ ಕಾರಣ ಅಂದ್ರೆ ಇಲ್ಲಿರ್ತಕ್ಕಂಥ ತಾಪಮಾನ ಅತಿಯಾದಂತ ತಾಪಮಾನ ಇರುವುದರಿಂದ ಈ ರೀತಿ ಹೆಚ್ಚಳಕ್ಕೆ ಮಾರಾಟ ಆಗಿದೆ.
Okay
ಈಗ ಆ, ಮ- ಮ- ಈ ಒಂದು ಮೇ ಕೊನೆ ಹಂತದಲ್ಲಿ ಬರುವುದರಿಂದ ಈಗ ಸ್ವಲ್ಪ ತಾಪಮಾನದಲ್ಲಿ ಒಂದು ಸ್ವಲ್ಪ ಇಳಿಕೆ ಪ್ರಮಾಣ ಆಗಿರುವುದರಿಂದ ಬೀರ್ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆ, ಹೋಗ್ತಾ ಇದೆ ಅನ್ನೋ ಒಂದು ಮಾಹಿತಿ ನೀಡಿರುವಂತದ್ದು ಹೇಮಕುಮಾರ್.
okay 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 thank you
ಇದಕ್ಕೆ ನಾವು ಒಟ್ಟಾರೆಯಾಗಿ ಹೇಳೋದಾದ್ರೆ ತಾಪಮಾನ.
okay okay thank you Shivanand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.